ಸೊ ವೃತ್ತ ಮೂವಿ ನಾನು ಆಕ್ಚುಲಿ ಪೋಸ್ಟರ್ ನೋಡಿದಾಗ್ಲೇನೆ ನನಗೆ ಮಹೇಶ್ ಸರ್ ತೋರಿಸಿದ್ರು. ಅವಾಗಲೇ ನಂಗೆ ಅನ್ನಿಸ್ತು ತುಂಬಾ ಸಸ್ಪೆನ್ಸ್ ಆಗಿದೆ ಅಂತ. ಸೊ ಟ್ರೇಲರ್ನ ನಾನು ಇಲ್ಲೇ ನೋಡ್ಬೇಕು ಅಂತಾನೆ ಬಂದಿದ್ದೀನಿ. ಸೊ ನೋಡಿದಾಗ ಎಷ್ಟು ಚೆನ್ನಾಗಿದೆ ಅಂದ್ರೆ ಇಲ್ಲೇ ಗೊತ್ತಾಗ್ತಾ ಇದೆ ಏನೋ ಒಂದಿದೆ ಥಿಯೇಟ್ರಿಗೆ ಹೋಗೋಕ್ಕೆ. ಸೊ ಅದು ಕಾಣಿಸ್ತು. ಆಮೇಲೆ ಮಹೀರ್ ಅವರು ತುಂಬಾ ಪ್ರೆಸೆನ್ಸಿಗಾಗಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇವಾಗ ಹಾಯ್ ಹೇಳಿದಾಗ ಅವ್ರ ವಾಯ್ಸ್ ಕೇಳಿದಾಗ ಏನಿದು ಇಷ್ಟು ಜೋರಾಗಿದೆ ಅಂತ ಅನ್ನಿಸ್ತು. ನಿಮ್ಮ ವಾಯ್ಸ್ ತುಂಬಾ ಚೆನ್ನಾಗಿದೆ. All the very best ma'am, ನಿಮಗೂ ಕೂಡ all the very best. So ಈ ಸಿನಿಮಾನ ಆಕ್ಚುಲಿ ಸತೀಶ್ ಸರ್ ಅವ್ರು ನೋಡಿ ಇಷ್ಟಪಟ್ಟಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಚೆನ್ನಾಗಿದ್ದೇ ಇರುತ್ತೆ. ಸೊ ನಾನು ಈ ಟೀಮ್ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಒಂದು best wishes, all the very best. ಆಡಿಯನ್ಸಿಗೆ ಈ ಸಿನಿಮಾ ಬೇಗ ತಲುಪಿ ಅವರೆಲ್ಲರೂ ಮನೆ ಮಾತಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. So all the very best guys.
Thank you.
ಮೊದಲ ಬರ್ತಿ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರಿಗೆ ನನ್ನ ವಂದನೆಗಳನ್ನ ಹೇಳ್ಕೊಳ್ತೀನಿ. ನನಗೆ ಬರ್ತಾ ಒಂದು ಅನಿಸಿದ್ದು ಏನಂದ್ರೆ, ನಾವು ಯಾರಿಗಾದ್ರೂ ಏನಾದರೂ ಬೈಬೇಕು ಇಲ್ಲ ಏನಾದ್ರು ನಮ್ಗೆ ಅವರು ತಪ್ಪು ಮಾಡಿದ್ದಾರೆ ಅನಿಸಿದಾಗ ಇಮ್ಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡ್ತೀವಿ. ಅಟ್ಲೀಸ್ಟ್ ಒಂದು 2 ಡೇಸು, ಒಂದು 3 ಡೇಸು ಬಿಟ್ಟು ಮೇ ಬಿ ನಾವು ಮರ್ತೋಗ್ಬೋದು, ಇಲ್ಲ ಕ್ಷಮಿಸ್ಬಿಡ್ಬೋದು. ಅಂದ್ರೆ ಒಬ್ಬರನ್ನ ನಿಲ್ಸೋದಿಕ್ಕೆ, ದಂಡಿಸೋದಿಕ್ಕೆ ಒಂದೆರಡು ದಿನ 3 ದಿನ ಕಾಲಾವಕಾಶ ನಮಗೆ ಕೊಟ್ಕೋಬೇಕಾಗುತ್ತೆ. ಆದ್ರೆ ಒಳ್ಳೇದು ಪ್ರಶಂಸೆ ಮಾಡುವಂಥದ್ದು, ಅಪ್ರಿಷಿಯೇಟ್ ಮಾಡುವಂಥದ್ದು, ಪ್ರೋತ್ಸಾಹ ಮಾಡುವಂಥದ್ದು ಇದ್ರೆ ಇಮಿಡಿಯೇಟ್ ಆಗಿ ಮಾಡ್ಬಿಡ್ಬೇಕು. Because ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಆ ನಿಲುವಿನಲ್ಲಿ ವೃತ್ತ ಟೀಸರ್ನ ಲಾಂಚ್ ಮಾಡಿದಂಥ ಸತೀಶ್ ಸರ್ ಅವರಿಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಯಂಗ್ ಅಂಡ್ ಎನರ್ಜೆಟಿಕ್ ಟೀಮ್ನ ಅವ್ರು ಇನಿಷಿಯೇಟ್ ಮಾಡೋದು, ಅವ್ರು ಬರುವಂತ ದಾರಿ ಮತ್ತೆ ಅವ್ರಿಗೆ ಬೇಕಾದಂತ ಗುರಿನ ಫಿಕ್ಸ್ ಮಾಡಿ ಕೊಟ್ಟಂಗೆ ಅದು. ಯಾಕೆಂದ್ರೆ ಅವ್ರು ಏಳು ಬೀಳುಗಳನ್ನ ನೋಡಿದವರು ಮತ್ತೆ ವರ್ಸ್ಟೈಲ್ ಆಕ್ಟರ್ ಕೂಡ ಅವರು. ಸೊ ಅವ್ರ ಕತೆ ಚೂಸ್ ಮಾಡೋ ವಿಧಗಳೇ ಬೇರೆ ತರ ಇರುತ್ತೆ. ಅದೇ ನಿಲುವಿನಲ್ಲಿ ಪ್ರಿಯಾಂಕಾ ಅವರು, ಅವ್ರದ್ದು ಸಿನಿಮಾ ಕುಟೀರ ಕೂಡ ನಾನು ಡೈಲಾಗ್ಸ್ ಬರೀತಾ ಇದ್ದೀನಿ. ಸೊ ಅವರು ಬಂದು ಒಂದು ಉತ್ತೇಜನ ನೀಡೋ ರೀತಿಯಲ್ಲಿ ಬಂದಿರೋದಕ್ಕೆ ಅವ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ವೃತ್ತ ಇದ್ರ ವಿಚಾರವಾಗಿ ಬರೋದಾದ್ರೆ, ಒಂದು ಕಮರ್ಷಿಯಲ್ ಸಿನಿಮಾ, ಇವಾಗ ಅವ್ರು ಹೇಳಿದ್ರು, ಕಮರ್ಷಿಯಲ್ ಸಿನಿಮಾಗೆ ಅಂದ್ಬಿಟ್ಟು ಒಂದು ಡಿಫ್ರೆಂಟ್ ಟಾಸ್ಕ್ ಇರುತ್ತೆ. ಅದ್ರದ್ದು ರೆಫರೆನ್ಸ್ ಆಗಲಿ, ಐಡಿಯಾಸ್ ಆಗಿರ್ಲಿ, ಥಿಯೇಟ್ರಲ್ಲಿ ಆಡಿಯನ್ಸ್ ಬರೋರ್ಗಾಗಿರ್ಲಿ, ಅದ್ರದ್ದು ಒಂದು ಐಡಿಯಾ ಇರುತ್ತೆ. ಆ ಐಡಿಯಾ ಮೇಲೆ ನಾವು ಆ ಸೌಂಡಿಂಗ್ ಹೇಗಿರ್ಬೇಕು ಅನ್ನೋದನ್ನ ನಾವು ಬರಿತೀವಿ. ಮೀಟರ್ ಮತ್ತೆ ಅದರಲ್ಲಿ ಬರುವಂತ ವಿಷಯ, ಮ್ಯಾಟರ್, ಇದನ್ನ ಫಿಕ್ಸ್ ಮಾಡೋದೇ ಡೈಲಾಗ್ಸ್ ಆಕ್ಚುಲಿ, ವಿಜುವಲ್ ಆಗಿನೂ ಕನೆಕ್ಟ್ ಮಾಡುವಂಥದ್ದು. ಬಟ್ ವೃತ್ತದಲ್ಲಿ ಏನಂದ್ರೆ, it was totally challenging ನನಗೆ.
Because ಕಾನ್ಸೆಪ್ಟೇ ಒಂದು ಹೆಂಗಿದೆ ಅಂದ್ರೆ, ಇದು ನೀವು ಸಿನಿಮಾ ಥಿಯೇಟರ್ ನೋಡುವಾಗ ಗೊತ್ತಾಗುತ್ತೆ. ನೀವು ಕಣ್ಮುಚ್ಕೊಂಡು ಸಿನಿಮಾ ಡೈಲಾಗ್ಸ್ ನ ಕೇಳಿಸ್ಕೊಳ್ತಾ ಇದ್ರೆ ವಿಜುವಲ್ ಅದಾಗ ಅದು ಒಂದು ಕ್ರಿಯೇಟ್ ಮಾಡುತ್ತೆ. ವಿಜುವಲಿ ಡೈಲಾಗ್ಸ್ ನ ಕನೆಕ್ಟ್ ಮಾಡ್ಕೊಂಡು ಹೋದ್ರೆ ಅದೇ ಬೇರೆ ರೀತಿಯಲ್ಲಿ ಒಂದು ಹೋಗುತ್ತೆ. Because there is A ಒಂದು ಚಿಕ್ಕ ಡೈಲಾಮೋ ವಿತ್ ಡ್ಯುಯಾಲಿಟಿಯಲ್ಲಿ ಈ ಒಂದು ಕಂಟೆಂಟ್ ಇರುವಂತದ್ದು. ಸೊ ಕಥೆನ ಮಾಡಿದಂತಹ ಯೋಗೇಶ್ಗೆ ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಅದನ್ನ ಅಚ್ಚುಕಟ್ಟಾಗಿ ಚಿತ್ರಕಥೆ ಮಾಡಿ ಮೊಟ್ಟ ಮೊದಲ ಬಾರಿಗೆ ಚೊಚ್ಚಲವಾಗಿ ನಿರ್ದೇಶನ ಮಾಡಿದ್ರೇನು ಎಲ್ಲೂ ಕಾಣಿಸಲ್ಲ. ಅದು ತುಂಬಾ ಮೆಚೂರ್ಡ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ವಿಜುವಲ್ಸ್ ಒಂದೊಂದು ಅದ್ಭುತವಾಗಿದೆ. ಅದಕ್ಕೆ ಪೂರಕವಾಗಿ ಮ್ಯೂಸಿಕ್ ಎಂಗೇಜಿಂಗ್ ಅಲ್ಲಿ ಇಡುತ್ತೆ. ಅದನ್ನ ಮಾಡಿದಂತ ಆಂಟೋನಿ ಮತ್ತೆ ಹರಿ ಇಬ್ರು ಸೇರ್ಕೊಂಡು ಮಾಡಿದ್ದಾರೆ. ಸೊ ಅವ್ರಿಗೂ ನಾನು ಸ್ಪೆಷಲ್ ಆಗಿ ಒಂದು ಅಭಿನಂದನೆಯನ್ನ ಹೇಳ್ತೀನಿ ನಾನು. ಹಾಗೆ ಸಿನಿಮಾಟೋಗ್ರಫಿ ಬಂದ್ರೆ ಗೌತಮ್ ಕೃಷ್ಣನ್ ಅಂತ ಹೇಳಿ, ಗೌತಮ್ ಕೃಷ್ಣ ಕೂಡ ಒಂದು ಅದ್ಭುತ. ಅಂದ್ರೆ ಕೆಲವೊಂದು ಜಾಗದಲ್ಲಿ ದಟ್ಟವಾದಂತ ಕಾಡುಗಳನ್ನ ಇವರು ಶೂಟ್ ಮಾಡಿದ್ದಾರೆ. ಅಂದ್ರೆ ಡೀಪ್ ಫಾರೆಸ್ಟ್ ಹೋಗಿದ್ದಾರೆ. ಅವುಗಳಲ್ಲಿ ನಾವು ಓಡಾಡೋದೇ ಕಷ್ಟ. ಅಂತದ್ರಲ್ಲಿ ಒಂದು ಕ್ರೂನ ತಗೊಂಡು ಆ ಕ್ಯಾಮ್ರಾ ಸೆಟಪ್ ಮೋಸ್ಟ್ ಪ್ರಾಬ್ಲಿ ಹೆಗಲ ಮೇಲೆಲ್ಲ ಚಾಲೆಂಜಿಂಗ್ ಆಗಿ ತಗೊಂಡ್ ಮಾಡಿದ್ದಾರೆ ಅವರು. ಸೊ ಹಂಗಾಗಿ ಅವ್ರಿಗೊಂದು ಬ್ರೈಟ್ ಫ್ಯೂಚರ್ ಇದೆ ಅಂತ ನಾನು ಹೇಳ್ತೀನಿ. ಮತ್ತೆ ಇನ್ನು ಆರ್ಟಿಸ್ಟ್ ವಿಚಾರದಲ್ಲಿ ಬರೋದಾದ್ರೆ ಸರ್, ಫಸ್ಟ್ ಸಲ ನನಗೆ ಒಂದಷ್ಟು ವಿಚಾರಗಳನ್ನ ತೋರಿಸಿದ್ರು. ತೋರಿಸಿದಾಗ ಯಾರು ಇವರು, ತುಂಬಾ ನೋನ್ ಆಗಿದ್ದಾರೆ, ತುಂಬಾ ಅಂದ್ರೆ ಕ್ಯಾಮ್ರಾ ತುಂಬಾ ಅಡ್ಜಸ್ಟ್ ಆಗಿರೋರು, ಫೇವರ್ ಆಗಿರೋರು, ಗೊತ್ತಿದೆ ಅನ್ನೋ ತರ ಇದೆ ಅಂದಾಗ ರಂಗಭೂಮಿಯಿಂದ ಬಂದಿದ್ದೀರಾ ಅಂತ ಹೇಳಿದ್ರು. ಸತೀಶ್ ಸರ್ಗೂ ಇವತ್ತು ನಾವು ಹೇಳೋದು ನೀನಾಸಂ ಸತೀಶ್ ಸರ್ ಅಂತಾನೆ. ರಂಗಭೂಮಿ ಅನ್ನೋದು ಅದು ಎಂತ ಬೇಸ್ ಅನ್ನೋದೊಂದಿರುತ್ತೆ. ಸೊ ಅದರಿಂದ ಬಂದಿದ್ದೀರಾ ಅಂದ್ರೆ ಡೈರೆಕ್ಟರ್ ನಿಮ್ಮಿಂದ ಇರುವಂತ ಸತ್ವನ ಹೀರಿರೋದನ್ನ ನಾನು ನೋಡಿದೀನಿ. ನಿಮ್ಗೂ ಒಂದು ಬ್ರೈಟ್ ಫ್ಯೂಚರ್ ಇರುತ್ತೆ. ಮತ್ತೆ ಇಬ್ರು ನಾಯಕರು ಕೊಟ್ಟಿದ್ದಾರೆ ಈ ಒಂದು ಕಂಟೆಂಟ್ ಸಿನಿಮಾದಲ್ಲೂ. ನಾನು ಕೇಳ್ದೆ, ಏನ್ ಇಬ್ರು ಇದಾರ ಅಂತ ಕೇಳ್ದೆ. ಹೌದು, ಇಬ್ರು ಹೀರೋಯಿನ್ಸ್ ಅಂದ್ರು. ಓ, ಕಂಟೆಂಟ್ ಸಿನಿಮಾದಲ್ಲಿ ಹೀರೋಯಿನ್ಸ್ ಇದಾರೆ, ಇರ್ತಾರೆ, ಯಾಕಂದ್ರೆ ಸುಮಾರು ಸಿನಿಮಾಗಳಲ್ಲಿ ಇದ್ದಾರೆ. ಸೊ ಅದು ಒಂದು ಪಾಸ್ಟ್ ಒಂದು love story, future and present and future ಒಂದು ಲವ್ ಸ್ಟೋರಿ ಅಂದ್ರು. ಸರಿ, ಓಕೆ, ಹಂಗಂದ್ರೆ ಹೀರೋ ಅದೃಷ್ಟ ಮಾಡಿದ್ದಾರೆ ಅನ್ಕೊಂಡು ಸುಮ್ಮನೆ ಆದೆ ನಾನು. So this is all the things. So ವೃತ್ತ ಇವಾಗ ಜಸ್ಟ್ ಟೀಸರ್ ಇದು, ಇನ್ನು ಸಾಂಗ್ ಇದೆ, ಟ್ರೈಲರ್ ಇದೆ. ಡೆಫಿನೆಟ್ಲಿ ಥಿಯೇಟ್ರಿಕಲ್ಲಿ ನಿಮ್ಗೆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತೂ ಕೊಡುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Vrutta is always special for me. ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಹಿತ್ತಲ್ ಗಿಡ ಹಿತ್ತಲ್ ಗಿಡ ಮದ್ದಲ್ಲ ಅಂತ ನಾವು ಹೇಳ್ತೀವಿ. ಸೊ ಹೊಸ ಪ್ರತಿಭೆಗಳನ್ನ ಹೈಯರ್ ಮಾಡಿ ಹೊಸ ಪ್ರತಿಭೆಗಳನ್ನ ಮುಂದೆ ಬರೋದಕ್ಕೆ ಅನುವು ಮಾಡಿಕೊಟ್ರೆ ಇನ್ನೂ ಭರವಸೆ ಮೂಡಿಸುವಂತ ಹೊಸ ಹೊಸ ಸಿನಿಮಾಗಳನ್ನ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕಾಗಿ thank you, thank you.
ಸರ್, ತುಂಬ thanks. ಎಲ್ಲ ಮೆಂಟರ್ ಆಗಿ ನಮಗೆ ನಿಂತು ಮುಂದೆ ನಡೆಸ್ತಿದ್ದಾರೆ. ಸರಿ ಸರ್, ತುಂಬ thanks sir. ಒಂದ್ಸತಿಗೆ ನೋಡಿ ಒಪ್ಪಿ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಶಿವಕುಮಾರ್ ಸರ್ ನಮ್ಮ ಪ್ರೊಡ್ಯೂಸರು, ನಮ್ಮ ಫ್ರೆಂಡ್ ಅವ್ರ ತಂದೆ. ಬಟ್ ಆದ್ರೇನು ತುಂಬ ಸಪೋರ್ಟಿವ್ ಆಗಿ ಏನಕ್ಕೂ ಇಲ್ಲ ಅಂತೀರಾ ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಡೈರೆಕ್ಟರ್ ಅವ್ರು ಹೇಳ್ಬೇಕಂದ್ರೆ ಅವ್ರು ನಮ್ಮ ಫ್ರೆಂಡೇ, but more than a friend, we have worked together to make something beautiful. So please watch and support. No, thank you.
Hi, ಎಲ್ಲರೂ ನಮಸ್ಕಾರ. ಮಹೇಶ್ ಸರ್, ಫಸ್ಟು ನಾನು ಡೈರೆಕ್ಟರ್ ನಮಸ್ಕಾರ ಫಸ್ಟ್, ಆಮೇಲೆ ಪ್ರೊಡ್ಯೂಸರ್. ಫಸ್ಟ್ ಪಿಕ್ಚರ್ ನಮ್ಮದು ಕನ್ನಡದಲ್ಲಿದೆ. ಈ ಪಿಕ್ಚರ್ ಫಸ್ಟ್ ಸ್ಟೋರಿ ಹೇಳುವಾಗ ನಮ್ಗೆ ಅರ್ಥನೇ ಆಗ್ತಿಲ್ಲ ಫಸ್ಟ್. ಫಸ್ಟ್ ಸರಿ, ಓಕೆ, ಆನ್ಲೈನ್ ಆರ್ಡರ್ ಮಾಡಿಕೊಂಡು ಡೈಲಿ ಸ್ಟೋರಿ ಕೇಳ್ಕೊಂಡು ಕೇಳ್ಕೊಂಡು ಶೂಟಿಂಗ್ ಮಾಡ್ತಿದ್ದೆ. ನಾಳೆ ಏನು ನಡೀತೆ ನಮಗೆ ಗೊತ್ತಾಗ್ತಾ ಇಲ್ಲ, ಆ ಥರ ಇತ್ತು ಇದು. ಹೆಂಗೆ ಹೇಳೋದು? ಸರಿ, ಓಕೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Antony. First of all, I would like to thank everyone come to felicitate this event. <clears throat> ನಾವು ಇಬ್ಬರೇ ಈ ಮೂವಿಗೆ ಮ್ಯೂಸಿಕ್ ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತೀವಿ. ಒಂದು ಚಿಕ್ಕ ಡಿಸ್ಕ್ಲೈಮರು, ನಾನು ಕನ್ನಡ ಕಲಿತಾ ಇದ್ದೀನಿ, ಸೊ ಏನು ಬೇಜಾರು ಮಾಡ್ಕೋಬೇಡಿ. ನಾನು ತುಂಬ ಪ್ರಿಪೇರ್ ಮಾಡಿ ಬಂತೆ, ಬಟ್ ಇವಾಗ ಎಲ್ಲ ಮರ್ತೋಯ್ತು. First, I like to thank producer sir, Shivakumar sir. Thank you sir, thank you for this opportunity.